ಸಹಕಾರ ಕ್ಷೇತ್ರ ಇಡೀ ಸಹಕಾರ ಕ್ಷೇತ್ರ ಅಂತಂದ್ರೆ ಅದು ಬೇರೆ ಬೇರೆ ಸಾಕಾರ ಕ್ಷೇತ್ರ ಈ ಸಹಕಾರ ಕ್ಷೇತ್ರದ ಒಟ್ಟಾರೆ ಒಂದಷ್ಟು ಸಮಗ್ರವಾದಂತ ಬದಲಾವಣೆಗಳ ಅವಶ್ಯಕತೆ ಇದೆ ಇವತ್ತು ಇದನ್ನ ಬಹುಶಃ ಎರಡು ಅವರ್ ಬೇಕಾದ್ರೂ ಸುದೀರ್ಘವಾಗಿ ಎಳೆ ಎಳೆಯಾಗಿ ಪ್ರತಿಯೊಂದನ್ನು ಬಿಚ್ಚಿಟ್ಟು ನಿಜಕ್ಕೂ ಅತಿ ಜರೂರಾಗಿದೆ ಆದರೆ ಸಮಯದ ಅಭಾವ ಈಗಾಗಲೇ ವೇದಿಕೆ ಮೇಲೆ ಇರ್ತಕ್ಕಂಥ ಹಿರಿಯರು ಹಿರಿಯ ಅಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸಿ ರಿಟೈರ್ಡ್ ಆದಂಥವ್ರು ಸೊ ಮುಂದೆ ಕೂತಿರ್ತಕ್ಕಂಥವ್ರು ಅಷ್ಟೇ ಎಲ್ಲ ಪ್ರಗತಿಪರವಾಗಿ ಯೋಚನೆ ಮಾಡುವಂಥ ಎಲ್ಲ ಹಿರಿಯ ಸಹಕಾರಗಳಂತೂ ಇದ್ದೀರಿ ಹಾಗಾಗಿ ನಾನು ಒಟ್ಟಾರೆಯಾಗಿ ಹೇಳ್ತಕ್ಕಂಥದ್ದು ನಮ್ಮ ಸ್ಟ್ಯಾಚ್ಯುಟರಿ ಬಾಡಿಗಳಿದ್ದಾವೆ ಅಂದರೆ ನಾನು ಒಂದು ಕಡೆ ಸಹಕಾರ ಇಲಾಖೆಯನ್ನು ಪಕ್ಕಕ್ಕಿಟ್ಟು ಇವತ್ತು ಅದು ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಫೆಡರೇಷನ್ ಇರ್ಬೋದು ಸ್ಟೇಟ್ ಕೋಆಪರೇಟಿವ್ ಫೆಡರೇಷನ್ ಇರ್ಬೋದು ಮತ್ತೆ ನಮ್ಮ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗಳ ಫೆಡರೇಷನ್ ಇರ್ಬೋದು ಈ ಥರ ಫೆಡರೇಷನ್ಗಳು ಸಹ ಇವತ್ತು ನಮ್ಮ ಹಿರಿಯರು ಮಾತಾಡ್ತಾ ಅವರ ಬೇಗುದಿಯನ್ನ ತುಂಬ ಸೂಚ್ಯವಾಗಿ ತಿಳಿಸಿದ್ರು ಅವರು ಇನ್ನೂ ಬಹುಶಃ ಬಿಟ್ಟಿದ್ರೆ ಒಂದಷ್ಟು ಬೇರೆ ಬೇರೆ ವಿಷಯಗಳನ್ನೆಲ್ಲ ನಾನು ಮುಕ್ತವಾಗಿ ಮಾತಾಡುವಂತಹ ಮಾತಾಡ್ತಾ ಇದ್ರು ಏನೋ ಗೊತ್ತಿಲ್ಲ ಇಲ್ಲಿ ಒಬ್ಬರು ಹಿರಿಯರು ಸಹ ಮಾತಾಡಿದ್ದನ್ನು ನಾನು ಆಲಿಸಿದೆ ಹಾಗಾಗಿ ಇವತ್ತು ಒಂದು ಸಮಗ್ರ ಬದಲಾವಣೆ ಆಗಬೇಕು ಅಂತಂದ್ರೆ ಕೇವಲ ಇದು ಎಲ್ಲ ಒಂದು ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರವಾಗಲಿ ಅಥವಾ ಬೇರೆ ಬೇರೆ ಸಹಕಾರ ಇಲಾಖೆ ಮಾಡ್ತದೆ ಅನ್ನುವಂಥದ್ದನ್ನ ನಾವು ಆಲೋಚನೆ ಮಾಡೋದಕ್ಕಿಂತ ನಾವು ಇವತ್ತು ವಿಶೇಷವಾಗಿ ಕರ್ನಾಟಕ ಪ್ರಗತಿಪರ ಸಹಕಾರಿಗಳ ವೇದಿಕೆ ಅನ್ನುವಂಥದ್ದು ಏನು ಇವತ್ತು ತನ್ನ ಇಡೀ ರಾಜ್ಯಾದ್ಯಂತ ವಿಸ್ತರಣೆ ಮಾಡಿಕೊಂಡು ಮಾಡ್ತಾ ಇದೆ ಇಂಥ ವೇದಿಕೆಗಳು ನೋಂದಣಿಯಾಗಿರ್ತಕ್ಕಂಥ ಇಂಥ ವೇದಿಕೆಗಳು ಇಡೀ ಸಹಕಾರ ಕ್ಷೇತ್ರದ ಧ್ವನಿಯಾಗಿ ಕೆಲಸ ಮಾಡುವಂತ ಕೆಲಸವನ್ನ ಮಾಡಬೇಕಾಗಿದೆ ಇಲ್ಲಿ ಪ್ರಗತಿಪರವಾಗಿ ಆಲೋಚನೆ ಮಾಡುವಂತದ್ದು ಒಂದಷ್ಟು ತುಂಬಾ ಡ್ಯಾಶಿಂಗ್ ಆಗಿ ನುಗ್ಗುವಂತ ನಮ್ಮ ಹಿಡಿಯ ಮಾತಾಡುವಾಗ ಅದನ್ನೇ ಮಾತಾಡುವಂತ ನಾನು ಭಾವಿಸಿದ್ದೇನೆ ಆ ರೀತಿಯಲ್ಲಿ ನಿಮ್ಮ ಹಿರಿಯರು ಇರಬೇಕು ಹಿರಿಯರ ಜೊತೆಗೆ ಒಂದಷ್ಟು ಯುವ ಶಕ್ತಿಯನ್ನು ಸಹ ಒಂದು ಸಮ್ಮಿಲನ ಮಾಡಿಕೊಂಡು ಇಂತಹ ಪ್ರಗತಿಪರ ವೇದಿಕೆಗಳು ಇಡೀ ಸಮಗ್ರ ಸಹಕಾರ ಕ್ಷೇತ್ರದ ಬಗ್ಗೆ ಆಲೋಚನೆಯನ್ನ ಮಾಡುವಂತದ್ದು ನಮ್ಮಲ್ಲಿ ಸಮಸ್ಯೆಗಳು ಸಾಕಷ್ಟಿದೆ ಬೇರೆ ಬೇರೆ ಇವತ್ತು ಕ್ರೆಡಿಟ್ ಸೊಸೈಟಿಗಳು ತಗೊಂಡ್ರೆ ಅದರದೇ ಆದಂತಹ ಒಂದಷ್ಟು ಸಮಸ್ಯೆಗಳಿದಾವೆ ಅರ್ಬನ್ ಕೋಪ್ ಬ್ಯಾಂಕ್ ತಗೊಂಡ್ರೆ ಅದರದೇ ಆದಂತಹ ಒಂದಷ್ಟು ಇವೆಲ್ಲದೂ ಯಾವುದೋ ಒಂದು ಮೊದಲಿಯಾಗಿ ಇವತ್ತು ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಮಾತ್ರ ಇದಕ್ಕೆ ಸ್ಪಂದನೆ ಮಾಡ್ತದೆ ಮತ್ತೆ ಈ ನಮಗೆ ಎಲ್ಲ ರೀತಿಯ ಸಂಕಷ್ಟಗಳು ಪರಿಹಾರ ಆಗ್ತದೆ ಅಥವಾ ನಮ್ಮ ಸಮಸ್ಯೆಗಳು ಪರಿಹಾರ ಆಗ್ತದೆ ಅನ್ನುವಂಥದ್ದನ್ನ ಕ್ರಮೆಯಲ್ಲಿ ಇರಬಾರ್ದು ಅಂತ ನಾನಾದ್ರು ಭಾವಿಸಿದ್ದೇನೆ